ಪಾರ್ಟ್ ತುಂಬ ಖುಷಿ ಆಯಿತು. ಹ್ಯಾಟ್ಸ್ ಆಫ್ ಡೈರೆಕ್ಟ್ರಿಗೆ, ನಮ್ಮ ಹೀರೋಗೂ ಕಿಟ್ಟಿ ಸರ್ಗೂ ತುಂಬ ಖುಷಿ ಆಯಿತು. ಕಿಟ್ಟಿ ಅವ್ರನ್ನ ಮೀಟ್ ಮಾಡ್ಬೇಕಂತ ಇದ್ದೀನಿ. ತುಂಬ ಖುಷಿ ಆಯಿತು. Thank you, thank you, thank you.
ಚೆನ್ನಾಗಿತ್ತು.
ಹಾಂ.
ಹಾಗೆ ಫೀಲಿಂಗು ಇನ್ನೂ ಸಖತ್ತಾಗಿತ್ತು ಅಷ್ಟೇ.
ಮೂವಿ ಹೇಗಿತ್ತಣ್ಣ? ಏನು ಇಷ್ಟ ಆಯ್ತಣ್ಣ? ಹಾಂ, ಇಷ್ಟ ಆಯ್ತಾ? ಫಸ್ಟ್ ನೋಡಿದ್ರಾ? ಇವಾಗ ಇದು ನೋಡಿದ್ರಾ? ಹೇಗಿತ್ತೆ? ಚೆನ್ನಾಗಿದೆಯಾ? ರಚಿತಾ.
ಫಸ್ಟ್ ರಮ್ಯಾ ಅವ್ರು ಆ್ಯಕ್ಟ್ ಮಾಡಿದ್ರು, ಈಗ Rachita Ram. ಏನು ಇಷ್ಟ ಆಯ್ತು? ಆ್ಯಕ್ಟಿಂಗ್ ಹೇಗಿದೆ?
ಆ್ಯಕ್ಟಿಂಗಲ್ಲಿ ಅಷ್ಟೊಂದೇನು, ಲೈಕ್ ಆ್ಯಕ್ಟಿಂಗಲ್ಲಿ ತುಂಬ ಚೆನ್ನಾಗೇ ಇತ್ತು ಎರಡು ಕಡೆನೂ. ಬಟ್ ರಮ್ಯಾ ಅವರು ಅಂದರೆ ಲೈಕ್ ಅವ್ರದ್ದು ಲಾಸ್ಟ್ ಟೈಮ್ ಆಯ್ತು, ತುಂಬ ಚೆನ್ನಾಗಿತ್ತು. ಈ ಸಲಿನೂ ಚೆನ್ನಾಗಿದೆ.
ಫಸ್ಟ್ ಪಾರ್ಟ್ ಲೈಕ್ ಇಂಟ್ರೆಸ್ಟಿಂಗ್ ಆಗಿತ್ತು, like thriller. Like second part was bit less interesting ಅಷ್ಟೇ. ಇನ್ನು ಆ್ಯಕ್ಟಿಂಗ್ ಬಗ್ಗೆ ತುಂಬ ಚೆನ್ನಾಗಿ.
ಮೇಡಮ್, ಮೇಜರ್ ಆಗಿ ಏನು ಇಷ್ಟ ಆಯ್ತು ಸೆಕೆಂಡಲ್ಲಿ?
ಏನು ಇಷ್ಟ ಆಯಿತು, ಲೈಕ್ ಸ್ವಿಟ್ಜರ್ಲ್ಯಾಂಡಲ್ಲಿ ಶೂಟ್ ಮಾಡಿದ್ರಲ್ಲ, like the view was
ಹೇಗಿದೆ ಅಣ್ಣ ಮೂವಿ?
ಸರ್, ತುಂಬ ಸಿನಿಮಾ ನಿಜವಾಗ್ಲೂ ನನಗೆ ಮೊದಲನೇ ಸಾರಿ ರಿಲೀಸ್ ಆದಾಗ ಸಿನಿಮಾ ನೋಡಿಲ್ವಲ್ಲ ಅಂತ ಮನಸ್ಸಿಗೆ ಬೇಜಾರಾಗ್ತದೆ. ಸಿನಿಮಾ ತುಂಬ ಸುಂದರವಾಗಿ ಅದ್ಭುತವಾಗಿದೆ. ಸಾಹಿತ್ಯ ಆಗಲಿ, ಸಂಗೀತ ಆಗಲಿ, ಹಾಡುಗಳಾಗಲಿ, ಚಿತ್ರಕಥೆ ಆಗಲಿ, ಪ್ರೇಕ್ಷಣೀಯ ಸ್ಥಳಗಳಾಗಲಿ ತುಂಬ ಅದ್ಭುತವಾಗಿ ತುಂಬ ಚೆನ್ನಾಗಿ ಬಂದಿದೆ. ಫಸ್ಟಿಂದ ಕಡೆಯವರೆಗೂ ಕೂಡ ಎಲ್ಲೂ ಬೇಜಾರಾಗಲ್ಲ. ಅದ್ಭುತ ಸಿನಿಮಾ. Sanju Weds Geetha ಒಂದು ಗೀತಾ, Sanju Weds Geetha ತುಂಬ ಚೆನ್ನಾಗಿದೆ. ನಾನು ಮನಸಾರ ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ, ಸಿನಿಮಾ ಅಂತೂ ನನಗಂತೂ ತುಂಬ ಇಷ್ಟ ಆಯಿತು. ದಯವಿಟ್ಟು ಇಂಥ ಸಂದರ್ಭದಲ್ಲಿ ಕನ್ನಡ ಸಿನಿಮಾನ ಕನ್ನಡದ ಜನತೆ ದಯವಿಟ್ಟು ಕನ್ನಡ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ, ಸಿನಿಮಾನ ಗೆಲ್ಲಿಸಿ ಅಂತ ಕೇಳ್ಕೊತೀನಿ.
ಸರ್, ಫಸ್ಟಲ್ಲಿ ರಮ್ಯಾ ಅವ್ರು ಆ್ಯಕ್ಟ್ ಮಾಡಿದ್ರು, ಸೆಕೆಂಡ್ Rachita Ram. ಇವರಿಬ್ಬರ ನಡುವೆ ಆ್ಯಕ್ಟಿಂಗ್ ಹೇಗಿದೆ ಸರ್?
ಇಲ್ಲ, ಮೇಡಮ್ ಅವರು ತುಂಬ, ರಚಿತಾ ಮೇಡಮ್ ಅವರು ತುಂಬ ಭಾವನಾತ್ಮಕವಾಗಿ, ತುಂಬ ಫೇಸಲ್ಲಿ ಆಗಲಿ, ಎಮೋಷನ್ಸ್ ಆಗಲಿ ತುಂಬ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ತುಂಬ ಅಭಿನಯ ಚೆನ್ನಾಗಿ ಮಾಡಿದ್ದಾರೆ.
ಒಳ್ಳೇದಾಗಲಿ. ನಮಸ್ತೆ.
ಸರ್, 200 ರೂಪಾಯಿ ಸ್ವಿಟ್ಜರ್ಲ್ಯಾಂಡ್ ತೋರಿಸ್ತೀನಿ ಅಂತ ಹೇಳಿದ್ರು ಸಿನಿಮಾ ತಂಡ. ಈಗ ನೋಡ್ಕೊ ಬಂದ್ರ ಸ್ವಿಟ್ಜರ್ಲ್ಯಾಂಡ್?
ಸರ್, ಏನ್ ಸರ್ ಫೋಟೋಗ್ರಫಿ ಸರ್, 200 ರೂಪಾಯಿ ಇಲ್ಲ ಸರ್. ಸರ್, ಲಕ್ಷಾಂತರ ರೂಪಾಯಿ ಕೊಡ್ಬೇಕು ಹೋಗಿ ಸ್ವಿಟ್ಜರ್ಲ್ಯಾಂಡ್ ತೋರ್ಸಕ್ಕೆ. ಕ್ಲೈಮ್ಯಾಕ್ಸ್ ನೋಡಿದ್ರೆ ಸರ್ ಹೆಂಗಿದೆ ಕ್ಲೈಮ್ಯಾಕ್ಸ್? ಅದ್ಭುತವಾಗಿದೆ ಸರ್ ಕ್ಲೈಮ್ಯಾಕ್ಸ್. ಫೋಟೋಗ್ರಫಿ ಸಹ ಎಂತೆಂಥ ಸೀನ್ ನೋಡಿ ಹುಡುಕಿ ನಾಗಶೇಖರ್ ಹ್ಯಾಟ್ಸಪ್ ಹೇಳ್ಬೇಕು ಸರ್. ನಾಗಶೇಖರ್ ಎಂತೆಂಥ ಸೀನು ತೆಗ್ದು ತೋರಿಸಿದಾರೆ. ಹೊಸ ಫೋಟೋಗ್ರಫಿ, ಡೈರೆಕ್ಷನ್ನು ಮತ್ತೆ ಯಾರೋ ಕ್ಯಾಮ್ರಾಮ್ಯಾನ್ ಗೊತ್ತಿಲ್ಲ, ತುಂಬ ಚೆನ್ನಾಗಿ ಫೋಟೋಗ್ರಫಿ ತೆಗ್ದಿದ್ದಾರೆ ಸರ್.
ಸರ್,
ಸಿನಿಮಾ ಗೆಲ್ಬೇಕು ಸರ್. ನಮ್ಮ ಕನ್ನಡದಲ್ಲಿ ಯುವಕರಿಗೆ ಅವಕಾಶ ಕೊಡಬೇಕು. ಸಿನಿಮಾ ಗೆಲ್ಬೇಕು ಸರ್ ನಮ್ಮ ಕನ್ನಡ.
ಸರ್, ರಮ್ಯಾ.